ನಮಸ್ಕಾರ ಕರ್ನಾಟಕ, welcome to Unfold AI. ಇವತ್ತು ನಾವು ಮಾತಾಡ್ತಿರೋದು ಒಂದು ವಿಚಿತ್ರ ಜಾಗದ ಬಗ್ಗೆ. ನಮ್ಗೆಲ್ಲ ಟ್ರಾಫಿಕ್ ಸೌಂಡ್, ಜನಗಳ ಕಿರುಚಾಟ ಅಂದ್ರೆ ಸಿಟ್ಟು ಬರುತ್ತೆ ಅಲ್ವಾ? ಅಬ್ಬಾ, ಸ್ವಲ್ಪ ಹೊತ್ತು ಸೈಲೆನ್ಸ್ ಇದ್ರೆ ಸಾಕಪ್ಪ ಅಂತ ಅನ್ಕೊಳ್ತೀವಿ. ಆದ್ರೆ ಒಂದು ವೇಳೆ ಸೈಲೆನ್ಸ್ ನಿಮ್ಮನ್ನೇ ತಿನ್ನಕ್ಕೆ ಬಂದ್ರೆ ಹೇಗಿರುತ್ತೆ? ವಾಷಿಂಗ್ಟನ್ನಲ್ಲಿರೋ ಮೈಕ್ರೋಸಾಫ್ಟ್ ಕ್ಯಾಂಪಸ್ ಒಳಗಡೆ ಒಂದು ರೂಮ್ ಇದೆ. ಅದನ್ನ ಆನೆಕೊಯಿಕ್ ಚೇಂಬರ್ ಅಂತ ಕರೀತಾರೆ. ಇದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಪ್ರಕಾರ ಪ್ರಪಂಚದ ಅತಿ ಸೈಲೆಂಟ್ ಪ್ಲೇಸ್. ಇದು ಎಷ್ಟರ ಮಟ್ಟಿಗೆ ಅಂದ್ರೆ, ಇಲ್ಲಿ -20.35 ಡೆಸಿಬಲ್ ಅಳತೆ ದಾಖಲಾಗಿದೆ. ಅಂದ್ರೆ ಗಾಳಿಯ ಅಣುಗಳು ಪರಸ್ಪರ ಡಿಕ್ಕಿ ಹೊಡೆಯೋ ಸೌಂಡ್ ಕೂಡ ಇಲ್ಲಿ ಕೇಳಿಸಬಹುದು. ಈ ರೂಮ್ ಹೇಗೆ ರೆಡಿ ಮಾಡಿದ್ದಾರೆ ಗೊತ್ತಾ? ಇದರ ಸುತ್ತಲೂ ಆರು ಲೇಯರ್ ಕಾಂಕ್ರೀಟ್ ಮತ್ತೆ ಸ್ಟೀಲ್ ಇದೆ. ನೆಲದ ಮೇಲೆ ಸ್ಪೆಷಲ್ ಆದ ಫೈಬರ್ ಗ್ಲಾಸ್ ವೆಜ್ಗಳನ್ನು ಹಾಕಿದ್ದಾರೆ. ನೀವು ಇಲ್ಲಿ ಹೋದ ತಕ್ಷಣ ಮೊದಲು ನಿಮ್ಮ ಹಾರ್ಟ್ ಬೀಟ್ ಕೇಳುತ್ತೆ. ಒಂದು 10 ನಿಮಿಷ ಆದ್ಮೇಲೆ ನಿಮ್ಮ ಶ್ವಾಸಕೋಶದ ಸೌಂಡ್. ಅಷ್ಟೇ ಯಾಕೆ, ನಿಮ್ಮ ಕೀಲುಗಳು ಅಂದ್ರೆ ಜಾಯಿಂಟ್ಸ್ ಮೂವ್ ಆಗೋ ಸೌಂಡ್ ಕೂಡ ಜೋರಾಗಿ ಕೇಳಕ್ಕೆ ಶುರುವಾಗತ್ತೆ. ಇದು ನಮ್ಮ ಕಿವಿಗಳಿಗೆ ಅಭ್ಯಾಸ ಇಲ್ಲದ ಫೀಲಿಂಗ್. ವಿಚಿತ್ರ ಅಂದ್ರೆ, ಅಲ್ಲಿ ಕೂರೋಕೆ ನಿಮ್ಗೆ ಚೇರ್ ಬೇಕೇ ಬೇಕು. ಯಾಕಂದ್ರೆ ಬ್ಯಾಲೆನ್ಸ್ ಮಾಡಕ್ಕೆ ನಮಗೆ ಸೌಂಡ್ ಬೇಕು. ಅಲ್ಲಿ ಏನೂ ಇಲ್ಲ ಅಂದ್ರೆ ನಿಮ್ಮ ತಲೆ ತಿರುಗುತ್ತೆ. ಸೈಲೆನ್ಸ್ ಅಂದ್ರೆ ಶಾಂತಿಯಲ್ಲ. ಅತಿ ಸೈಲೆನ್ಸ್ ಆದ್ರೆ ಅದು ಒಂಥರ ನರಕದ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ನಾಸಾ ಮತ್ತು ಮೈಕ್ರೋಸಾಫ್ಟ್ನವರು ಈ ರೂಮನ್ನ ಸಣ್ಣ ಪ್ರಾಡಕ್ಟ್ ಸ್ವಿಚ್ಗೆಲ್ಲ ಸೌಂಡ್ ಚೆಕ್ ಮಾಡಕ್ಕೆ ಯೂಸ್ ಮಾಡ್ತಾರೆ. ಆದ್ರೆ ಒಬ್ಬ ಮನುಷ್ಯ ಅಲ್ಲಿ ಇರೋಕೆ ಹೋದ್ರೆ 45 ನಿಮಿಷ ದಾಟೋದು ತುಂಬಾ ಕಷ್ಟ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold AI channel subscribe ಮಾಡಿ.